ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ಆಲ್ರೆಡಿ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಗ್ಯಾರಂಟಿಗಳು ಬಂದಾಗುತ್ತೆ. ಈಗ ಈಗ ಏನು ಉಚಿತ ಬಸ್ ಪ್ರಯಾಣ ಬಂದಾಗುತ್ತೆ, ಶಕ್ತಿ ಯೋಜನೆ ಬಂದಾಗುತ್ತೆ. ಶಕ್ತಿ ಯೋಜನೆ ನಡೆಸಲಿಕ್ಕೆ ಈಗ ಸರ್ಕಾರದಿಂದ ಆಗ್ತಾ ಇಲ್ಲ. ಈ ರೀತಿಯಾಗಿ ಸಾಕಷ್ಟು ವಿಚಾರಗಳು ಹರಿದಾಡ್ತಾ ಇದೆ. ಇದ್ರ ಜೊತೆಯಲ್ಲೇ ಸಾಕಷ್ಟು ಉಪಯುಕ್ತ ಮಾಹಿತಿ ಕೂಡ ಈ ವಿಡಿಯೋದಲ್ಲಿದೆ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಹಾಗೆ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನೀವು ಗಮನಿಸ್ತಾ ಇರ್ಬೋದು, ಈಗ ಬೇರೆ ಬೇರೆ ಯೂಟ್ಯೂಬ್ಗಳಲ್ಲಿ ಸಾಕಷ್ಟು ಮಾಹಿತಿಯನ್ನು ಈಗ ಹಾಕ್ತಾನೇ ಇದ್ದಾರೆ. ಶಕ್ತಿ ಯೋಜನೆ ಜೂನ್ ಹದಿನೈದರ ನಂತರ ಎಲ್ಲ ಗ್ಯಾರಂಟಿಗಳು ಬಂದಾಗುತ್ತೆ. ಅದರಲ್ಲೂ ಶಕ್ತಿ ಯೋಜನೆ ಬಗ್ಗೆ ಭಾಳ ವಿರೋಧ ವ್ಯಕ್ತ ಆಗ್ತಾ ಇದೆ. ಶಕ್ತಿ ಯೋಜನೆಯಿಂದ ಈಗ ಆಲ್ರೆಡಿ ಮಹಿಳೆಯರು ಸಾಕಷ್ಟು ಓಡಾಟ ನಡೆಸ್ತಾ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ, ವಯಸ್ಸಾದವರಿಗೆ ತೊಂದರೆ ಆಗ್ತಾ ಇದೆ. ಸರ್ಕಾರ ಈ ಶಕ್ತಿ ಯೋಜನೆಯನ್ನು ಬಂದ್ ಮಾಡ್ತಾ ಇದೆ ಅಂಥೇಳಿ ಸಾಕಷ್ಟು ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇದ್ರ ಬಗ್ಗೆ ನಿಮಗೆ ಪಕ್ಕಾ ಕ್ಲಾರಿಟಿಯನ್ನು ಕೊಡ್ತೇನೆ. ಈ ವಿಡಿಯೋದ ಲಿಂಕ್ ಬೇಕಾದರೆ ನನ್ನ ಟೆಲಿಗ್ರಾಮ್ ಮತ್ತು WhatsApp ಗ್ರೂಪಲ್ಲಿ ಹಾಕಿರ್ತೀನಿ, ತಪ್ಪದೆ ಚೆಕ್ ಮಾಡಿ. ಯಾಕೆಂದರೆ ರಾಮಲಿಂಗ ರೆಡ್ಡಿಯವರೇ ಸ್ವತಃ ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಶಕ್ತಿ ಯೋಜನೆ ಕೂಡ ಲಾಸ್ ಆಗಲಿ, ತೊಂದರೆ ಆಗಲಿ, ಏನೇ ಆಗಲಿ, ಖಂಡಿತವಾಗ್ಲೂ ಕೂಡ ನಾವು ಯಾವುದೇ ಕಾರಣಕ್ಕೂ ಶಕ್ತಿ ಯೋಜನೆಯನ್ನು ನಿಲ್ಲಿಸಲ್ಲ. ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣವನ್ನು ಮುಂದುವರಿಸ್ತೀವಿ. ಆಮೇಲೆ ಈಗ ಸಿ ಎಂ ಸಿದ್ದರಾಮಯ್ಯ ಅವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಅವರು ಕೂಡ ಯಾವುದೇ ಗ್ಯಾರಂಟಿಯನ್ನು ಕೂಡ ನಾವು ಇದುವರೆಗೂ ಕೂಡ ನಿಲ್ಲಿಸಬೇಕು ಅಂತ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ. ಶಕ್ತಿ ಯೋಜನೆ ಬಗ್ಗೆ ಒಂದು ಮೀಟಿಂಗನ್ನು ಮಾಡಿರ್ತಾರೆ ಎಲ್ಲ ಲೋಕಸಭಾ ಸ ಸಾರಿ ವಿಧಾನಸಭಾ ಸದಸ್ಯರು ಎಲ್ಲರೂ ಸೇರಿ ಮೀಟಿಂಗನ್ನು ಮಾಡಿದ್ದು ನಿಜ. ಬಟ್ ಆದರೆ ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ಪಕ್ಕ ಡಿಸಿಷನ್ ಅಂತೂ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಐದು ಗ್ಯಾರಂಟಿಗಳು ಜಾರಿಯಲ್ಲಿರ್ತವೆ. ಐದು ಗ್ಯಾರಂಟಿಗಳಲ್ಲಿ ಯಾವ ಗ್ಯಾರಂಟಿನೂ ಕೂಡ ಬದಲಾವಣೆ ಆಗ್ತಾ ಇಲ್ಲ, ಯಾವುದೇ ಗ್ಯಾರಂಟಿಗಳು ಕೂಡ ಬಂದ್ ಆಗ್ತಾ ಇಲ್ಲ. ಓಕೆನಾ? ಮುಖ್ಯವಾಗಿ ಹೇಳಬೇಕು ಅಂದರೆ ಬಂದ್ ಆಗ್ತಾ ಇಲ್ಲ. ನನಗನ್ಸೋ ಪ್ರಕಾರ ಮುಂದಿನ ದಿನಗಳಲ್ಲಿ ಏನಾದರೂ ಸ್ವಲ್ಪ ರಿಸ್ಟ್ರಿಕ್ಷನ್ಸು, ಈ ಥರ ಹೊಸ ರೂಲ್ಸ್ಗಳನ್ನು ತಂದರೆ ತರ್ಬೋದು. ಇದು ನನ್ನ ಅಭಿಪ್ರಾಯ, ತಂದರೆ ತರ್ಬೋದು. ಆ ಥರ ಏನಾದರೂ ಹೊಸ ಅಪ್ಡೇಟ್ಗಳನ್ನು ಮತ್ತು ಹೊಸ ರೂಲ್ಸ್ಗಳನ್ನು, ಹೊಸ ರಿಸ್ಟ್ರಿಕ್ಷನ್ಗಳನ್ನು ಏನಾದರೂ ತಂದರೆ ಖಂಡಿತವಾಗ್ಲೂ ಕೂಡ ನಮ್ಮ ವೀಕ್ಷಕರಿಗೆ ವೀಕ್ಷಕರಿಗೆ ಅಪ್ಡೇಟ್ ಮಾಡುವಂಥ ಕೆಲಸ ಮಾಡ್ತೀನಿ. ಓಕೆನಾ? ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಈಗ ಆಲ್ರೆಡಿ ನಿಮ್ಗೆ ಹೇಳಿದ್ದೆ ನಾನು, ಪಿ ಎಮ್ ಕಿಸಾನ್ ಯೋಜನೆಯ ಹದಿನೇಳನೇ ಕಂತಿನ ಹಣ ಇದೇ ಜೂನ್ ಮೂರನೇ ವಾರದಲ್ಲಿ ಬಿಡುಗಡೆ ಆಗುವ ಸಾಧ್ಯತೆ ಇದೆ ಅಂತ ನಾನು ಕಿ ಒಂದು ತಿಂಗಳ ಹಿಂದೆಯೇ ಅಪ್ಡೇಟನ್ನು ಕೊಟ್ಟಿದ್ದೆ. ಅದೇ ರೀತಿ ಆಗಿದೆ ಸ್ನೇಹಿತರೆ. ಈಗ ಕೊನೆಗೂ ಕೂಡ ಪಿ ಎಮ್ ಕಿಸಾನ್ ಯೋಜನೆಯ ಹಣ ಬಿಡುಗಡೆ ಆಗುವ ದಿನಾಂಕ ನಿಗದಿಯಾಗಿದೆ. ಇದೇ ಜೂನ್ ಹದಿನೆಂಟಕ್ಕೆ ಪಿ ಎಮ್ ಕಿಸಾನ್ ಯೋಜನೆಯ ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಎಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದುವರೆಗೂ ಕೂಡ ನೀವೇನಾದರೂ ಪಿ ಎಮ್ ಕಿಸಾನ್ ಯೋಜನೆಯ ಫಲಾನುಭವಿಗಳಾಗಿದ್ದು ನೀವೇನಾದರೂ mandatory E K Y C ಮಾಡ್ಕೊಂಡಿಲ್ಲ ಅಂದರೆ, ನೀವು ಪಿ ಎಮ್ ಕಿಸಾನ್ ಯೋಜನೆಯ ವೆಬ್ಸೈಟನ್ನು ಓಪನ್ ಮಾಡಿದ್ರೆ ನೀವು ಅದರಲ್ಲೇ ಫಸ್ಟ್ ಲೈನ್ ಒಂದು ಹಿಂಗೆ ಸ್ಕ್ರೋಲ್ ಆಗ್ತಾ ಇರುತ್ತೆ, ನೀವು ಗಮನಿಸ್ಬೋದು. ಫಾರ್ ಪಿ ಎಂ ಕಿಸಾನ್ ಯೋಜನೆ E K Y C is mandatory ಅಂತ. ನೀವು ಆನ್ಲೈನಲ್ಲೇ ಮೊ O T P based ಮ್ಯಾ ಇ ಕೆ ವೈ ಸಿಯನ್ನು ಮೊಬೈಲ್ನಲ್ಲೇ ಮಾಡ್ಕೋಬೋದು. ಪಿ ಎಂ ಕಿಸಾನ್ ಯೋಜನೆಯ ವೆಬ್ಸೈಟಲ್ಲೇ ನೀವು ಇ ಕೆ ವೈ ಸಿ ಅನ್ನೋ ಟ್ಯಾಪ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ ಒ ಟಿ ಪಿಯನ್ನು ಆನ್ಲೈನಲ್ಲೇ ಸಬ್ಮಿಟ್ ಮಾಡಿದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಒ ಟಿ ಪಿಯನ್ನು ಅಪ್ಡೇಟ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ತೊಂದರೆ ಆಗಲ್ಲ. ಆಮೇಲೆ ಇ ಕೆ ವೈ ಸಿ ಆಗಿದೆಯೋ ಇಲ್ಲೋ ಅಂತಲೂ ಕೂಡ ನೀವು ಎಂ ಪಿ ಎಂ ಕಿಸಾನ್ ಯೋಜನೆ ವೆಬ್ಸೈಟಲ್ಲೇ ನೀವು ಚೆಕ್ ಮಾಡ್ಬೋದು. ಇದ್ರ ಬಗ್ಗೆ ಆಲ್ರೆಡಿ ನಾನು ಸಾಕಷ್ಟು ವೀಡಿಯೋಗಳನ್ನು ಮಾಡಿದ್ದೀನಿ, ನೀವು ಸರ್ಚ್ ಮಾಡಿ ನೋಡಿ. ಮಾಹಿತಿ ಬೇಕು, ಇದ್ರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ಓಕೆನಾ? ಈಗ ನಾನು ಅಂದ್ಕೊಂಡಂಗೆ ಈಗ ಜೂನ್ ಮೂರನೇ ವಾರದಲ್ಲಿ ಹದಿನೆಂಟನೇ ತಾರೀಕು ಪಿ ಎಂ ಕಿಸಾನ್ ಯೋಜನೆ ಹದಿನೇಳನೇ ಕಂತನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಇದೊಂದು ರೈತರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದ್ರ ಜೊತೆಯಲ್ಲಿ ಬರಪರಿಹಾರದ ಹಣ ಮೂರು ಸಾವಿರ ರೂಪಾಯಿಗಾಗಿ ಯಾರ್ಯಾರು ರೈತರಿಗೆ ಬಂದಿಲ್ಲ ಅವರಿಗೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಯಾರಿಗಾದರೂ ಜಮಾ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಇನ್ನು ಏಪ್ರಿಲ್ ತಿಂಗಳ anna bhagya ಹಣ ಕೂಡ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಯಾರಿಗೇ ಜಮಾ ಆದರೂ ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ಓಕೆನಾ? ಆಮೇಲೆ ಈಗ ಸಾಕಷ್ಟು ಜನ ಹೌದು ಸರ್ ನೀವು ಬರುತ್ತೆ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ, ಬಟ್ ಅಮೌಂಟ್ ಬರ್ತಾ ಇಲ್ವಲ್ಲ gruhalakshmiದು ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಹೌದು, ಯಾಕೆಂದರೆ ಈಗ ಆಲ್ರೆಡಿ ಅಡ್ವಾನ್ಸಲ್ಲಿ ನಿಮಗೆ gruhalakshmi ಹಣ ಡೆಪಾಸಿಟ್ ಮಾಡಿದ್ದಾರೆ. ಮೇ ತಿಂಗಳವರೆಗೂ ಕೂಡ gruhalakshmi ಹತ್ತು ಕಂತುಗಳು ಇದುವರೆಗೂ ಕೂಡ ಬಿಡುಗಡೆಯಾಗಿದೆ. ಯಾರಿಗೆ ಒಂಬತ್ತನೇ ಕಂತು ಬಂದಿಲ್ಲ, ಹತ್ತನೇ ಕಂತು ಬಂದಿಲ್ಲ, ನೀವು ಕೂಡ ಸ್ವಲ್ಪ ದಿನ ವೆಯ್ಟ್ ಮಾಡಿ ಹನ್ನೊಂದನೇ ಕಂತಿನ ಜೊತೆಯಲ್ಲಿ ನಿಮಗೆ ನಿಮಗೆ ಹತ್ತನೇ ಕಂತನ್ನು ಕೂಡ ಬಿಡುಗಡೆ ಮಾಡ್ತಾರೆ, ಓಕೆನಾ? ನಿಮಗೆ gruhalakshmi yojane ಹಣದಕ್ಕಿಂತ ನಿಮಗೆ ಯುವ ನಿಧಿ ಹಣ ಇನ್ನೂ ಬಿಡುಗಡೆ ಆಗಿಲ್ಲ. ಯುವ ನಿಧಿ ಹಣ ಇನ್ನೂ ಎರಡು ಮೂರು ಕಂತುಗಳು, ಮೂರು ಕಂತುಗಳು ಯುವ ನಿಧಿ ಹಣ ಬಿಡುಗಡೆ ಆಗಬೇಕು. ಅದರ ಜೊತೆಯಲ್ಲಿ ಇನ್ನೂ ಕೂಡ anna bhagya ಯೋಜನೆಯ ಮಾರ್ಚ್ ತಿಂಗಳ ಹಣ ಕೆಲವರಿಗೆ ಬಂದಿಲ್ಲ. ಏಪ್ರಿಲ್ ತಿಂಗಳ ಹಣ ಇನ್ನೂ ಕೂಡ ಶೇಕಡ ತೊಂಬತ್ತೈದಕ್ಕಿಂತ ಹೆಚ್ಚು ಜನರಿಗೆ ಇನ್ನೂ ಕೂಡ ಏಪ್ರಿಲ್ ತಿಂಗಳ ಹಣ ಬಂದಿಲ್ಲ. ಯಾರ್ಯಾರಿಗೆ ಏಪ್ರಿಲ್ ತಿಂಗಳ anna bhagya ಹಣ ಬಂದಿಲ್ಲ, anna bhagya ಯೋಜನೆಗೆ ಸಂಬಂಧಪಟ್ಟಾಗೆ ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಈ ನೀವು ಆಹಾರ ವೆಬ್ಸೈಟಲ್ಲಿ ಹೋಗಿ ಡಿ ಬಿ ಟಿ ಸ್ಟೇಟಸನ್ನು ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಡಿ ಬಿ ಟಿ ಸ್ಟೇಟಸನ್ನು ಚೆಕ್ ಮಾಡಿ ಪೇಮೆಂಟ್ ಪ್ರೋಗ್ರೆಸ್ ಅಂತ ಇದ್ದರೆ ನೀವೇನು ವರಿ ಮಾಡುವಂಥ ಅಗತ್ಯ ಇಲ್ಲ, ಹೊಸದಾಗಿ ನೀವೇನು ಮಾಡುವಂಥ ಅಗತ್ಯ ಇಲ್ಲ. ಜಸ್ಟ್ ವೆಯ್ಟ್ ಮಾಡಿದ್ರೆ ಸಾಕು, ನಿಮಗೆ D B T status payment progress ಅಂತ ಇದ್ದರೆ ಮಾರ್ಚ್ ತಿಂಗಳ ಹಣ ಬಂದಿಲ್ಲ ಅಂದರೂ ಕೂಡ ಬಿಡುಗಡೆ ಆಗುತ್ತೆ, ಏಪ್ರಿಲ್ ತಿಂಗಳ ಹಣ ಬಂದಿಲ್ಲ ಅಂದರೂ ಬಿಡುಗಡೆ ಆಗುತ್ತೆ. ಸ್ವಲ್ಪ ಈಗ ಎಲೆಕ್ಷನ್ನು ಫಲಿತಾಂಶ ಇದೆಲ್ಲ ಇರೋದ್ರಿಂದ ಈ ಮಧ್ಯೆ ಗ್ಯಾಪ್ ತೊಗೊಂಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಸದ್ಯದಲ್ಲೇ ಬಿಡುಗಡೆ ಮಾಡ್ತಾರೆ ಅಂತಲೇ ಹೇಳ್ಬೋದು, ಓಕೆನಾ? ಹಾಗಾಗಿ ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಇನ್ನು ಉತ್ತರ ಪ್ರದೇಶ ಲಕ್ನೋದಲ್ಲಿ ಇನ್ನೂ ಮಹಿಳೆಯರು ಮಹಾಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ನಮಗೆ ಎಂಟು ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ತಿಂಗಳು ಕೊಡ್ತೀವಿ, gruhalakshmi ಹಣದ ಜೊತೆಗೆ ಮಹಾಲಕ್ಷ್ಮಿ ಹಣ ಕೂಡ ಬರುತ್ತೆ ಅಂಥೇಳಿ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾರೂ ಕೂಡ ಆ ರೀತಿ ಮಾಡೋಕ್ಕೆ ಹೋಗಿಲ್ಲ. ಬಟ್ ಆದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ರೀತಿಯಾಗಿ ಮಹಿಳೆಯರು ಮುಂದೆ ಹೋಗ್ತಾ ಇದ್ದಾರೆ. ಆ ಕಾಂಗ್ರೆಸ್ ಕಚೇರಿಗೆ ಹೋಗ್ತಾ ಇದ್ದಾರೆ, ಓಕೆನಾ? ಕಾಂಗ್ರೆಸ್ ಕಚೇರಿಗಳಿಗೆ ಹೋಗಿ ಮಹಾಲಕ್ಷ್ಮಿ ಯೋಜನೆ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೇಳಬೇಕು ಅಂದರೆ ಭಾಳ ಹಾಸ್ಯಾಸ್ಪದ ಅನಿಸುತ್ತೆ. ಇದ್ರ ಬಗ್ಗೆ ಜನಗಳು ಎಷ್ಟು ಇನ್ನೂ ಮೂರ್ಖರೋ ಮುಗ್ಧರೋ ಏನು ಅಂತಲೂ ಗೊತ್ತಾಗ್ತಾ ಇಲ್ಲ, ಓಕೆನಾ? ಬಟ್ ಯಾರು ಕೂಡ ಇದ್ರ ಬಗ್ಗೆ ಎನ್ಕ್ವೈರಿ ಮಾಡುವಂಥ ಅಗತ್ಯ ಇಲ್ಲ. ಯಾಕೆಂದರೆ ಈಗ ಆಲ್ರೆಡಿ ಬಿ ಜೆ ಪಿ ಪಕ್ಷ ಅಧಿಕಾರಕ್ಕೆ ಬಂದಾಗಿದೆ. ಈಗ ಆಲ್ರೆಡಿ ಪ್ರಮಾಣ ವಚನವನ್ನು ಕೂಡ ಸ್ವೀಕಾರ ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಕೇಂದ್ರದಲ್ಲಿ ಬರುವಂಥ ಸಾಧ್ಯತೆಗಳು ಇಲ್ಲ, ಓಕೆನಾ? ಹಾಗಾಗಿ ಮುಂದಿನ ದಿನಗಳಲ್ಲಿ ಏನಾದರೂ ಹೊಸ ಹೊಸ ಯೋಜನೆಗಳು ಕೂಡ ಅನೌನ್ಸ್ ಆಗೋ ಸಾಧ್ಯತೆ ಇರುತ್ತೆ. ಈಗ ಆಲ್ರೆಡಿ ನಿಮಗೆ ಮೊನ್ನೆ ಒಂದು ಯೋಜನೆ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಉದ್ಯೋಗಿನಿ ಯೋಜನೆಗೆ ನೀವು ಈ ರೀತಿ ಬೆನಿಫಿಟ್ ಇದೆ, ನಿಮಗೆ ಒಂದೂವರೆ ಲಕ್ಷದವರೆಗೂ ಕೂಡ ಸಹಾಯಧನ ಸಿಗುತ್ತೆ. ಮೂರು ಲಕ್ಷ ಘಟಕದ ವೆಚ್ಚ ಆಗಿದ್ದರೆ ಎಸ್ ಸಿ ಎಸ್ ಟಿ ಅವರಿಗೆ ಒಂದೂವರೆ ಲಕ್ಷದವರೆಗೂ ಕೂಡ ಸಹಾಯಧನ ಇರುತ್ತೆ. ಇನ್ನು ಉಳಿದಿರ್ತಕ್ಕಂಥ ಒಂದೂವರೆ ಲಕ್ಷ ಮಾತ್ರ ಕಟ್ಟಿದ್ರೆ ಸಾಕು. ಮತ್ತು ಜನರಲ್ನವರಿಗೆ ಮೂರು ಲಕ್ಷ ಘಟಕದ ವೆಚ್ಚ ಇದ್ದರೆ, ಮಹಿಳೆಯರು ಯಾವ್ದಾರು ವ್ಯಾಪಾರ ಮಾಡ್ತೀರಾ ಅಂದರೆ ನಿಮಗೆ ಶೇಕಡ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಮೂವತ್ತು ಪರ್ಸೆಂಟ್ ಅಂದರೆ ನಿಮಗೆ ತೊಂಬತ್ತು ಸಾವಿರದವರೆಗೂ ಕೂಡ ಸರ್ಕಾರದಿಂದ ಸಹಾಯಧನ ಇರುತ್ತೆ. ಇನ್ನು ಉಳಿದಿರ್ತಕ್ಕಂಥ ನೀವು ಅಮೌಂಟನ್ನು ನೀವು ಕಟ್ಟಬೇಕಾಗುತ್ತೆ, ಓಕೆನಾ? ಬಟ್ ಆದರೆ ಈ ಯೋಜನೆ ಯಾವಾಗ ಲಾಸ್ಟ್ ಡೇಟ್ ಹೇಳಿ ಸರ್, ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ಕೇಳಿದ್ರಿ, ಖಂಡಿತವಾಗಲೂ ತಿಳಿಸ್ಕೊಡ್ತೀನಿ. ಈ ಯೋಜನೆ ನಿಮ್ಗೆ ಇನ್ನೂ ಕೂಡ ಈಗೇನು ಪ್ರಾರಂಭ ಆಗಿಲ್ಲ. ಈಗ ಪ್ರಾರಂಭ ಆಗ್ತಿದ್ದಂಗೆ ಈಗೇನು ಎಲ್ಲ ಯೋಜನೆಗಳು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಹಲವಾರು ಯೋಜನೆಗಳು ಪ್ರಾರಂಭ ಆಗುತ್ತೆ. ಸದ್ಯದಲ್ಲೇ ನಿಮಗೂ ಕೂಡ ಇದರ ಲಾಸ್ಟ್ ಡೇಟನ್ನು ಇನ್ನೂ ಕೂಡ ಡೀಟೇಲ್ಸ್ ಕೊಟ್ಟಿಲ್ಲ, ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲ ಯೋಜನೆಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಆಮೇಲೆ ವಿಶ್ವಕರ್ಮ ಯೋಜನೆ ಕೆಲವರು ಸರ್ ನಾವು ಹಾಕಿದ್ದೀವಿ, ನಮಗೇನು ಇಂಟಿಮೇಷನ್ನೇ ಬಂದಿಲ್ಲ, ಟ್ರೈನಿಂಗ್ ಬಗ್ಗೆ ಇಂಟಿಮೇಷನ್ ಬಂದಿಲ್ಲ, ಎಲ್ಲವೂ ಕೂಡ ಈಗ ಮಧ್ಯಂತರ ಎಲೆಕ್ಷನ್ ಬಂದಿರೋದ್ರಿಂದ ವಿಶ್ವಕರ್ಮ ಯೋಜನೆ ಪಟ್ಟಿ ಬಿಡುಗಡೆ ನಿಮ್ಮ ಹತ್ತಿರದ ಗ್ರಾಮ ಸಾರಿ ನಿಮ್ಮ ಹತ್ತಿರದ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಪಟ್ಟಿ ಬಿಡುಗಡೆ ಮಾಡಿರ್ತಾರೆ. ನಗರದವರಾಗಿದ್ದರೆ ನಿಮ್ಮ ಒಂದು ನಗರ ಸಭೆಯಲ್ಲಿ ನಿಮಗೆ ಪಟ್ಟಿ ಬಿಡುಗಡೆ ಮಾಡಿರ್ತಾರೆ. ವಿಶ್ವಕರ್ಮ ಯೋಜನೆಯ ಯಾರ್ಯಾರಿಗೆ ಇನ್ನೂ ಕೂಡ ಟ್ರೈನಿಂಗು ಸಿಕ್ಕಿಲ್ಲ, ಇನ್ನೂ ಯಾರ್ಯಾರಿಗೆ ಅರ್ಜಿ ಹಾಕಿದವ್ರಿಗೆ ಏನೂ ಮಾಹಿತಿನೇ ಬಂದಿಲ್ಲ ಅಂದರೆ ನಿಮ್ಮ ಹತ್ತಿರದ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ನೀವು ಎನ್ಕ್ವೈರಿ ಮಾಡಬೇಕಾಗತ್ತೆ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಟೆಲಿಗ್ರಾಮ್ ಮತ್ತು ವಾಟ್ಸಪ್ಗೆ ಜಾಯಿನ್ ಆಗೋದು ಮರಿಬೇಡಿ. Thank you so much for watching.